ಇಲ್ಲ ಪ್ರೀತಿ, ಬರ್ತಿದ್ನಿ, ಆದ್ರ ನನಗೆ ಸ್ವಲ್ಪ ಜ್ವರ ಬಂದಾವ, ಅದಕ್ಕೆ ಸ್ವಲ್ಪ ಜಲ್ದಿ ಎಚ್ಚರ ಆದದ. ಯಾಕೋ ಗಂಟ್ಲ ಹಿಡ್ಕೊಂಡಂಗಾಗೈತೆ, ಅದಕ್ಕೆ ಎಚ್ಚರ ಆಗ್ಬಿಡ್ತ. ಗುಳಿಗೆ ಹಾಕೋಬೇಕಂತೇಳಿ ಚಳಿ ಚಳಿ ಭಾಳ ಆಗತ್ತಿತ್ತ. ಅದ್ರಾಗ ಬರೇ ಚಳಿನೂ ಐತೆ ಹೊರಗ, ಅದಕ್ಕೆ ಇಲ್ಲೇ ಉರಿ ಹಚ್ಚಿರ್ತಿಲ್ಲ, ಸ್ವಲ್ಪ ಕಾಸ್ಕೊಂಡ್ರಾತಂತ ಬನ್ನಿ ನಾನು. ನೀ ನೋಡ್ರ ಕಟ್ಗಿ ತರ ಕರಿಯತೈತಿ. ಇಲ್ಲ ಅಂದಿದ್ರ ಬರ್ತಿದ್ನಿ ಪ್ರೀತಿ. ಜ್ವರ ಒಂದ್ ಬಂದಾವು, ಬಾ ಅಂದ್ರೆ ಬೇಕಿದ್ರ ಬರ್ತೇನಂತ.
ಅಯ್ಯೋ ಹೌದಾ ಮಾಮ, ಪರವಾಗಿಲ್ಲ ಮಾಮ. ಹಾಗಿದ್ರ ಗಿರ್ಜಾತಿ ಬರ್ತಾಳ ಕೇಳ್ಕೊಂಡ ಗಿರ್ಜಾತಿನ ಕರ್ಕೊಂಡು ಹೋಗ್ತೀನಿ ತಗೋ. ನೀನು ಇಲ್ಲೇ ಕಾಸ್ಕೋ, ಗುಳಿಗೆ ಅದು ಹಾಕೋ ಮಾಮ, ಇಲ್ಲ ಜಲ್ದಿ ಕಡಿಮೆನ ಆಗಂಗಿಲ್ಲ. ನಾನು ಹೋಗಿ ಬರ್ತೀನಿ, ಸ್ವಲ್ಪ ನೋಡ್ಕೊಂತಿರು. ಅತ್ತೆಮ್ಮ ಬಂದ್ರೆ ಏನಾದರೂ ನೀನೇ ಹೇಳ್ತಿ.
ಸರಿ ಸರಿ ಆಯ್ತು, ನಾನು ಏನಾದ್ರು ಹೇಳಿ ಮ್ಯಾನೇಜ್ ಮಾಡ್ತೇನಂತ, ನೀನು ಹೋಗು.
ಸರಿ ಆಯ್ತು ಮಾಮ, thanks ಮಾಮ. ಮಾಮ ಸ್ವಲ್ಪ ಕೊಡ್ಲಿ ಗಿಡ್ಲಿ ಏನಾರ ಇದ್ರೆ ಕೊಡ್ತೀಯನ? ಮತ್ತರ ಕೊಡ್ಲಿರ ನನಗೆ ಕಡಿಯಾಕ ಬೇಕಲ್ಲ ಅದಕ್ಕೆ.
ಸರಿ ಸರಿ, ಹುಡುಕೊಂಬಂದು ಕೊಡ್ತೀನಿ ತಡಿ.
ಪಾಪ ಮಾಮಾಗ ಈಗ ಆರಾಮಿಲ್ಲ ಅಂತ, ಇಲ್ಲ ಅಂದಿದ್ರೆ ಅವ ನಾ ಕೇಳ್ಕೊಡ್ದ ತೊಗೊಂಬಂದು ಕೊಡ್ತಿದ್ದ. ಪಾಪ ಏನು ಮಾಡೋದಿಲ್ಲ, ನನ್ನ ಜೊತೆ ಬರ್ತಿದ್ದ. ಹಂಗೂ ನನ್ನ ಜೊತೆ ಬರ್ದಂದ್ರೆ ಇಷ್ಟ ನನ್ನ. ಆದ್ರೂ ಜ್ವರ ಬಂದ್ಬಿಟ್ಟಾವಂತ. ಪರವಾಗಿಲ್ಲ, ನಾನು ಹೋಗಿ ಬರ್ತೀನಿ. ಗಿರ್ಜಾತಿ ಬರ್ತಾಳ ಕೇಳ್ತಾನ ಅವ್ರ ಮನೆ ಅಂತ ಕಟ್ಟಿಗೆ ಕಡಿದು ಅದಕ್ಕೆ. ಇಲ್ಲ ಅಂದ್ರೆ ನಾನು ಒಬ್ಬಾಕೆ ಹೋಗಿ, ಶಶಿ ಅಂತೂ ಬಂದೇ ಬರ್ತಾನ, ಶಶಿನ ಕರ್ಕೊಂಡಾದ್ರೂ ಹೋಗಿ ಬರ್ತೀನಿ. ಸಿಕ್ತಾ ಮಾಮ, ಜಲ್ದಿ ಬಾ ಮಾಮ, ಅತ್ತೆಮ್ಮ ಹೇಳುವಷ್ಟರಲ್ಲಿ ನಾನು ಹೋಗಿ ಬರ್ಬೇಕು.
ಹಾ ಹಾ ಸಿಕ್ತು ಪ್ರೀತಿ, ತಗೊಂಡ್ ಬರತೇನೆ ತಡಿ. ಛೇ, ನನಗೆ ಹೇಳಾಕತ್ತಾಳಿಕೆಲ್ಲ, ನಾನ ತೆಗೆದು ಹೋಗದ ಈಗ ಪಾಪಕ್ಕಿನ ಕಡ್ಗಿ ಕಡಿ ತರಾಕ ಕಳ್ಸೋಂಗಾಯ್ತಲ್ಲ, ಏನ್ ಮಾಡ್ಲಿ? ಶ್ಯೇ, ಏನು ಮಾಡೋಕ್ಕಾಗಲ್ಲ ಇವಾಗ, ಅದು ತರಲೇಬೇಕು. ನಾನು ಹೋಗ್ತಿದ್ನಿ, ನಾನ ಹೋಗದ ಮತ್ತೆ ನಾನೇ ಯಾಕೆ ಹೋಗ್ಲಿ, ಅದಕ್ಕೆ ಸುಮ್ಮನೆ ಆದ್ನಿ. ತಗೋ ಇದನ್ನ ನೋಡ್ಕೊಡ್ಲಿ, ತುಂಬಾ ಭಾಳ ಶಾರ್ಪ್ ಐತಿ, ಹುಷಾರ್ ನೋಡು. ಹಾ, ಕಡಿ ಆಗೋದು ಕಾಲ್ ಮೇಲೆ ಬಿದ್ರೆ ಕಾಲ ಕಟ್ಟಕ್ಕ ಮತ್ತ ಮೊನ್ನೆಲ್ಲ ಸಾನಿ ಮಾಡ್ಸ್ಕೊಂಡ್ ಬಂದಾನ. ಹ್ಮ್.
ನೀ ಸಾನಿ ಮಾಡ್ಸ್ಕೊಂಡ್ ಬಂದಿದ್ದಿ ಮಾಮ?
ಏ ನಾ ಅಲ್ಲ, ನಿಮ್ಮ ಮಾವಯ್ಯ.
ಹೌದಾ, ಸರಿ ಸರಿ ಕೊಡು. ಸರಿ ಮಾಮ, ಹಾಗಿದ್ರೆ ನಾನು ಹೋಗಿ ಬರ್ತೀನಿ. ಇಲ್ಲಿ ನೀನೇ ಹೇಗಾದರೂ ಅತ್ತೆ ಮಗ ಹೇಳು ಸರಿನಾ? ಜಲ್ದಿ ಬರ್ತೀನಿ, ಲೇಟ್ ಮಾಡಲ್ಲ.
ಮಳೆ ಬರೋ ಹಾಗಿದೆ, ಈಗ ಏನ್ ಮಾಡಕ್ ಹೋಗಿದಿ? ಬೇಡ ಬೇಡ ಅಂತ ಅನ್ಸಾತಿ. ಮಾಡ ನೋಡು ಎಂತ ಪರಿ ಆಗೈತಿ. ಮಳಿ ಬಂದ್ರ ಏನ್ ಮಾಡ್ತಿದಿ? ಬೇಡ ಪ್ರೀತಿ, ಅರ್ಥ ಮಾಡ್ಕೊ. ಮೊದ್ಲೇ ಹಾವು ಚೋಳು ಎಲ್ಲ ಇರ್ತಾವ, ಕಡದ್ರ ಅದು ಏನ್ ಮಾಡೋದು? ಅದಕ್ಕ ಬೇಡ, ಸುಮ್ನ ಮನ್ಯಾಗ ಇರ್ ನೀನು.
ಇಲ್ಲ ಮಾಮ, ಅತ್ತೆಮ್ಮ ಬೈತಾಳ, ಇಲ್ಲ ಹೊಡೆದ ಬಿಡ್ತಾಳ ನನ್ನ. ಬೆಳಗ್ಗೆಯಿಂದನೂ ಖುಷಿಯಾಗಿದ್ನಿ, ಅತ್ತೆಮ್ಮ ಏನೂ ಅಂದಿಲ್ಲ ಅಂತೇಳಿ. ಅತ್ತೆಮ್ಮನ ಕಡೆಯಿಂದ ಇವತ್ತು ಏನು ಅನ್ಸ್ಕೋಬಾರ್ದು ಅಂತ ಅನ್ಕೊಂಡೇನಿ. ಅದಕ್ಕೆ ಇವತ್ತು ಹೋಗಿ ನನ್ನ ಕಡೆಗೆ ತಗೊಂಡೇ ಬರ್ತೀನಿ, ಏನಾದರೂ ಆಗಲಿ.
ಸರಿ, ನಿನ್ನಿಷ್ಟ. ಹೌದು, ಎಲ್ಲಿ ತಗೊಂಬರಕ್ ಹೋಗ್ತಿದಿ? ಹಂಗ ಹೋಗ್ತೇನೆ ಹೋಗ್ತೇನೆ ಅಂತಿದಿ, ನಿನ್ಗೆ ಏನಾದ್ರು ಗೊತ್ತೈತನ ಎಲ್ಲಿ ಅಂತೇಳಿ?
ಅದೇ ಹೇಳಿದ್ನಲ್ಲ, ಗಿರ್ಜಾತಿ ಅವ್ರ ಮನೆ ಅಂತ ಹೇಳಿ, ಅಲ್ಲಿಗೆ ಹೊಂಟೀನಿ.
ಅಂದ್ರ ನಾ ಬರೋದಿಲ್ಲ ಅಂತ ಏನ್ ಶಶಿನ್ ಕರ್ಕೊಂಡ್ರ ಇದ್ರೂ ಇರ್ಬೋದು. ಏನಾರ ಹಾಳಾಗೋಗ್ಬಿಡ ಕಡೆ ಹೋಗಿ ಆಕೆ ನಾವು ಜೊತೆ ಚಕ್ಕಂದಾಡ್ತಾಳು, ಹೋಗ್ಕಾಳು, ಕಡಿಗೆ ಕಟ್ಕೋತಾಳು, ಮನಿಗೆ ಬರ್ತಾಳು. ಹೋಗ್ಬಾಳ್ ಬಿಡತ್ತ ಕಡೆ. ನಾ ಹೋದ್ರ ಮತ್ತೆ ನನಗೆ ಕೆಲಸ ಹಚ್ಚಿ ತಾಕೊಂಡಿರ್ತಾಳ ಕಡಿ ಕಡಿ ಮಟ ನೋಡ್ಕೊಂತ, ಆಮೇಲೆ ನಾನು ಹೊತ್ಕೊಂಡ್ ಬರ್ಬೇಕು. ನಾನು ಹಿಂದಿಂದ ಹಂಗ ಮತ್ತೆ ಬಾಳ ಸಿಗ್ತು ಬಂದು ಬಾಳ ಸಿಗ್ತು ಬರ್ತಾಳ. ಈಗ ಜೊತೆ ಹೋಗಿ ನಾನೇನು ಮಾಡ್ಲಿ? ಆರಾಮ್ ಮನ್ಯಾಗ ಕುಂತ್ರ ರೆಸ್ಟೋರೆಂಟ್ ಸಿಗ್ತೈತಿ. ಹೋಗ್ಬಾಳ್ ಬಿಡ ಕಡೆ.
ಏನಾದರೂ ಅಂದೆ ಮಾಮ?
ಏನಿಲ್ಲ, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ ಅಂತ ಹೇಳಿದೆ.
ಸರಿ ಮಾಮ. ಶಶಿ, ನೀನು ಬರಲ್ಲ ಅನ್ಕೊಂಡಿದ್ದೆ. ನಾಗು ಮಾಮನ್ ಕೇಳಿನಿ, ಅವಂಗ ಜ್ವರ ಬಂದಿದ್ದು, ಅವ್ನು ನನಗೆ ಆಗಲ್ಲ ಅಂದ. ಇನ್ನೊಬ್ಬಾಕೆ ಹೆಂಗೆ ಹೋಗ್ಲಿ? ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿರ್ತಾವಂತ ನಂಗೆ ಗೊತ್ತೂ ಇರಲಿಲ್ಲ. ಅದಕ್ಕೆ ಭಯ ಆಗ್ತಾ ಇತ್ತು. ಅದಕ್ಕೆ ಗಿರ್ಜಾತಿನ ಕೇಳಿದೆ. ಗಿರ್ಜಾತಿನೂ ನಾನು ಬರಂಗಿಲ್ಲ, ನನಗೆ ಹೊಟ್ಟೆ ಸಾತಂದ್ರು. ಅದಕ್ಕೆ ಒಂದು ಮಾತು ನಿನ್ನೆ ಕೇಳಿನಿ. ಕೇಳಿದ ತಕ್ಷಣ ಇಲ್ಲ ಅಂತ ಬಂದಿಲ್ಲ. Thanks Shashi.
ಇಲ್ಲ ಪ್ರೀತಿ, ನಿನ್ ಕರೆದ ಮೇಲೆ ಇಲ್ಲ ಅನ್ನಕ್ಕಾಗತ್ತಾ? ಎಷ್ಟೇ ಮಾಡಿದ್ರು ನಾಳೆ ನಾವು ಮದುವೆ ಆಗೋರು. ಇವಾಗಿಂದಲೇ ತಾನೇ ನಾವು ಯಾವಾಗಲೂ ಜೊತೆಗೆ ಇರಬೇಕು. ಒಬ್ರನ್ನೊಬ್ರನ್ನ ಬಿಟ್ಕೊಡೋದ್ರಲ್ಲಿ ಏನಿರುತ್ತೆ? ನಾನು ನಿನ್ನ ಅರ್ಥ ಮಾಡ್ಕೋಬೇಕು, ನೀನು ನನ್ನ ಅರ್ಥ ಮಾಡ್ಕೋಬೇಕು. ಇಬ್ರು ದೊಡ್ಡವರಾದ್ಮೇಲೆ ಏನೋ ಒಂದು ಜಾಬ್ ಮಾಡ್ತಾ ಆಮೇಲೆ ಮದುವೆ ಆದ್ರೆ ಆಯ್ತು, ಸರಿನಾ?
ಸರಿ ಶಶಿ, ಅಲ್ಲಿವರೆಗೂ ನಾವು ಕ್ಲೋಸ್ ಫ್ರೆಂಡ್ಸ್, ಓಕೆನಾ?
ಕ್ಲೋಸ್ ಆ್ಯಂಡ್ ಬೆಸ್ಟ್ ಫ್ರೆಂಡ್ಸ್. ನಮ್ಮಂಥ ಫ್ರೆಂಡ್ಸು ಇಲ್ಲಿ ಯಾರು ಇರಬಾರ್ದು, ಆ ರೀತಿ ನಾವು ಇರಬೇಕು. ಅದಕ್ಕಾಗಿ ಬಂದೆ. ಸರಿ ನಡಿ ಹೋಗೋಣ, ಬೇಗ ಬೇಗ ಕಟ್ಗೆ ಕಟ್ಕೊಂಡು ಬರೋಣ. ಇಲ್ಲಿ ಜಾಸ್ತಿ ಯಾರು ಇರಲ್ಲ ಅದಕ್ಕೆ.
ಹೌದಾ? ಹ್ಞೂ ಸರಿ, ನಡಿ ಹೋಗೋಣ.
ಆದರೂ ನೀನು ಯಾಕೆ ಕಡ್ಗೆ ಕಡಿಯೋದಕ್ಕೆ ಬಂದೆ? ಅದು ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಮಾಡ ಬೇರೆ ಹಾಕಿದೆ. ಮಳೆಯದು ಬಂದ್ರೆ ಏನು ಮಾಡೋದು? ಇಬ್ರು ತೋರ್ಸ್ಕೊಂಡು ಹೋಗ್ಬೇಕಾಕತಿ.
ಇಲ್ಲ, ಅತ್ತೆ ಮನ ಕಡೆಯಿಂದ ಬೈಸ್ಕೋಬೇಕಾಗ್ತತಿ ಶಶಿ, ಅದಕ್ಕೆ.
ಇಲ್ಲಿ ಕಾಣ್ತಾವಿದಾವಲ್ಲ, ಇವು ಬೇಡ, ಸಣ್ಣ ಬೇಕನಾ?
ಹ್ಞೂ, ಸಣ್ಣ ಬೇಕು ಸ್ವಲ್ಪ. ಅಲ್ಲಿ ಮುಂದೆ ನೋಡೋಣ ಬಾ, ಸಣ್ಣ ಕಣ್ಣಂಗೆ ಕಾಣಕತ್ತಾವ.
ಸರಿ ಸರಿ ನಡಿ. ಅಯ್ಯೋ ನೋಡು ಪ್ರೀತಿ, ಇಲ್ಲಿ ನಮ್ ಬರ್ತೀವಿ ಅಂತ ಯಾರೋ ಕಟ್ಟಿಗೆಗಳನ್ನೆಲ್ಲ ಸುಟ್ಬಿಟ್ಟಿದ್ದಾರೆ. ಆರಾಮ್ ಕಟ್ಕೋಬಹುದು. ಅಯ್ಯೋ, ಆದ್ರೂ ನಿನ್ನೆ ಮಳೆ ಆಗಿರ್ತಾವ, ಹಸಿ ಇರ್ತಾವಲ್ಲ.
ಹೌದು ಶಶಿ, ನೋಡೋಣ. ಕೊಡ್ಲಿ ಅದು ಸಾನಿ ಮಾಡ್ಸಿರೋದಂತ, ಭಾಳ ಅರ್ಥ ಐತಂತ. ಅದಕ್ಕೆ ನೋಡೋಣ, ಜಲ್ದಿ ಬರ್ತಿರ್ಬೋದು ಅಂತ ಅನಿಸತಿ. ನಾನು ಕಡಿತೀನಿ, ನೀನು ನೋಡ್ತಾ ಇರು.
ಕೊಡ್ಲಿ ಐತಿ ಕೊಡು, ನಾನು ಕಡಿತೀನಿ, ನೀನು ಇಲ್ಲಿ ಕುಂದ್ರು. ಆಮೇಲೆ ನೀನು ಕಡಿಯುವಂತೆ ಬೇಕಿದ್ರೆ ನನ್ನ ಕೈ ಏನಾದರೂ ನುಸಾಕತ್ರ ನಾನು ಹೇಳ್ತೀನಿ, ಅವಾಗ ನೀ ಕಡಿ. ನಿನ್ ಕೈ ನುಸಾಕತ್ರ ನನ್ಗೆ ಹೇಳು, ನಾನು ಕಡಿತೀನಿ ಅಂತ, ಸರಿನಾ?
ಸರಿ ಶಶಿ.
ಕೊಡ್ಲಿ ಎಲ್ಲಿಟ್ಟಿದ್ದಿದ್ದನ್ನ ಕಾಲ್ಸ ಇಲ್ಲ ಇಷ್ಟೊತ್ತನ ನಾ ಹಂಗ ಬಂದಾಳೇನೋ ಅಂತ ಅನ್ಕೊಂಡಿದ್ನಿ.
ಅಯ್ಯೋ, ಇಲ್ಲಿ ಡ್ರೆಸ್ನಾಗ ಸೈಡ್ ಸ್ವಲ್ಪ ತುರ್ಕೊಂಡಿದ್ನಿ, ಜೇಬಿತ್ತಲ್ಲ, ಆ ಜೇಬ್ನ್ಯಾಗ ತುರ್ಕೊಂಡಿದ್ನಿ. <laughs> Thank you Shashi. ಆದರೂ ನನಗೆ ಭಾಳ ಖುಷಿ ಆಯ್ತು ನೀ ನನ್ನ ಜೊತೆ ಬಂದಿದ್ಕ.
ಅಯ್ಯೋ thanks ಎಲ್ಲ ಯಾಕೆ ಪ್ರೀತಿ? ತಡಿ, ನಾನು ಕಟ್ಕಿ ಯಾವ ಕಡೆ ಕಡಿಲಿ ಅಂತ ಯೋಚನೆ ಮಾಡಕತ್ತೇನೆ, ನೋಡತ್ತೇನೆ. ಹ್ಮ್ ಅಮ್ಮ, ಇವು ಎಷ್ಟು ಹಸಿ ಅದಾವ ನೋಡು, ಕಡಿದ್ರು ಜಲ್ದಿ ಬರವಲ್ಲವನ.
ಹೌದಾ?
ಇವು ಸ್ವಲ್ಪ ಪರವಾಗಿಲ್ಲ ನೋಡು ಪ್ರೀತಿ.
ಹುಷಾರು ಶಶಿ, ಮತ್ತೆ ಕಣ್ಣಿಗೆ ಅದು ಬಿದ್ದರೆ ಏನು ಮಾಡ್ತೀಯಾ?
ನೀನು ಆ ಕಡೆ ಈ ಕಡೆ ನೋಡ್ತಾ ಕುಂದ್ರು, ಈ ಕಾಡಲ್ಲಿ ಮತ್ತೆ ಹಾವು ಜಾಸ್ತಿ, ಹುಷಾರು ಏನೋ.
ಸರಿ ಸರಿ, ನಾನೇನು ಕುಂತಿದ್ದೀನಲ್ಲ, ನೋಡ್ತಾ ಇರ್ತೀನಿ ತಗೋ. ಎಷ್ಟು ಜಲ್ದಿ ಇಷ್ಟು ಕಡ್ದಿಯಲ್ಲ? ಹಾಂ, ಸಾಕು ಬಿಡು ಶಶಿ. ನಿನ್ನ ಕೈ ನುಸ್ತಿರ್ಬೋದು. ಇಷ್ಟೇ ಸಾಕು ಬಿಡು, ಇಷ್ಟೇ ಇದ್ವು ಅವು ಕಟ್ಟಿಗೆ, ಪರವಾಗಿಲ್ಲ. ಮತ್ತೆ ನಾಳೆ ಬೇಕಿದ್ರೆ ಬಂದರೆ ಆಯಿತು.
ಅಲ್ಲ, ದಿನ ದಿನ ಏನು ಆಟ ಆಡ್ತಿದ್ದಿ? ಬೇಡ ತಗೋ, ಇವತ್ತ ತಗೊಂಡೋಗುನು.
ಇವು ಹೆಂಗೆ ಹೊತ್ಕೊಂಡು ಹೋಗೋದು? ಅವು ಹಸಿ ಇರ್ತಾವಲ್ಲ, ವಜ್ಜೆ ಭಾಳ ಇರ್ತಾವು. ಇದ್ರಾಗ ಇಬ್ರು ಸ್ವಲ್ಪ ಸ್ವಲ್ಪ ಹೊತ್ಕೊಂಡು ಹೋದ್ರಾಯ್ತು, ಸರಿನಾ? ಸಾಕು ಬಾ, ಇಷ್ಟೇ ಆದರೆ ಪರವಾಗಿಲ್ಲ. ಇಲ್ಲ ಅಂದಿದ್ರೆ ಅತ್ತೆಮ್ಮ ಬೈತಿದ್ಲು. ಇಷ್ಟೆಲ್ಲ ಒಯ್ತಾ ಇದೀವಲ್ಲ, ಏನಾಗಲ್ಲ, ಬಾ ಹೋಗೋಣ.
ಹೌದಾ? ಸರಿ, ನೀನು ಇಷ್ಟು ಹೇಳತ್ತಿ ಅಂದ್ಮೇಲೆ ನಡಿ. ನನಗೂ ಸಾಕಾಯ್ತು, ಕೈಯೆಲ್ಲ ನೋವು ಬಂತು. ನಿಂಗೆ ಹೇಳ್ಬೇಕು ಅನ್ಕೊಂಡು ನೀ ಎಷ್ಟು ಚಂದ ಕುಂತಿದ್ಯಲ್ಲ, ನೀನ್ ನೋಡ್ತಾ ನೋಡ್ತಾ ಕಡದ್ಬಿಟ್ಟು ನೀ ಎಲ್ಲಿ ಕಡ್ದಿದ್ದೆ ಗೊತ್ತಾಗ್ಲಿಲ್ಲ.
<laughs> ಸರಿ ಸರಿ, ಬಾ.
ಪ್ರೀತಿ, ಏನೋ ಬುಸ್ ಅಂದಂಗ ಆಯ್ತಲ್ಲ, ನಿಂಗೇನಾದ್ರೂ ಕೇಳಿಸ್ತಾ?
ಇಲ್ಲ ಶಶಿ, ನಂಗೇನು ಕೇಳಿಸ್ಲಿಲ್ಲ. ಸರಿ ಬಾ ಹೋಗೋಣ, ಟೈಮು ಆಗ್ತಾ ಇದೆ, ಮತ್ತೆ ಅತ್ತಮ್ಮ ಹೇಳ್ತಾರಂತ.
ಸರಿ, ಅವನ್ನೆಲ್ಲ ಜೋಡಿಸಿ ಕಟ್ಕೊಂಡು ಆಮೇಲೆ ಹೋಗೋಣ ಸರಿ.
ಸರಿ ಸರಿ ಆಯಿತು. ಕೊಡ್ಲಿನೂ ಅದ್ರಾಗ ಇಟ್ಬಿಡು, ಮತ್ತೆ ಅದೊಂದು ಕೈಯಾಗ ಯಾಕ.
ಹ್ಮ್ ಸರಿ, ಸ್ವಲ್ಪ ವಿಶ್ರಾಂತಿ ತಗೋತೀನಿ ತಡಿ, ಹೋಗೋಣಂತೆ.
ಸರಿ ಸರಿ ತಗೋ.
ನನಗೇನೋ ಏನೋ ಹಾವಿನ ಥರ ಸೌಂಡ್ ಬರತೈತ್ ಪ್ರೀತಿ, ನಿಂಗೆ ಬರತ್ತಿಲ್ಲ?
ಅದು ಜೋರಾಗಿ ಗಾಳಿ ಬಿಟ್ಟು ಅಷ್ಟೇ ಬರ್ತಾ ಇದೆ ಶಶಿ, ಇಲ್ಲ ಅಂದ್ರೆ ಇಲ್ಲ. ಸುಮ್ಮನೆ ಕುಂದ್ರು, ಎಷ್ಟು ಚೆನ್ನಾಗಿ ಗಾಳಿ ಐತಿ ತಣ್ಣಗ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಂದು ಮಾಡು, ಆಮೇಲೆ ಮತ್ತೆ ಒಂದು ಕಟ್ಟಿಗೆ ಹೊತ್ಕೊಂಡು ಅಲ್ಲಿವರೆಗೂ ಹೋಗ್ಬೇಕು ಇನ್ನು ನಾವು.
ಹೌದೌದು ಸರಿ, ಒಂದ್ 2 ನಿಮಿಷ ತಡಿ, ಎದ್ದೇಳ್ತೀನಿ.
ಅಮ್ಮ!
ಏನಾಯ್ತು ಪ್ರೀತಿ, ಏನಾಯ್ತು? ಅವಾಗಿಂದ ಮೊದಲೇ ನನಗೆ ಬುಸ್ ಬುಸ್ ಅಂದಂಗ ಆಗ್ತಿತ್ತು, ಏನಾಯ್ತು?
ಅಯ್ಯೋ, ಏನೋ ಕಡ್ದಂಗ ಆಯ್ತು ಶಶಿ ನನಗ.
ಏನೋ ಅಲ್ಲ ಪ್ರೀತಿ, ಹಾವು. ಅವಾಗಿಂದ ನಾನು ನಿನಗೆ ಹೇಳಿನಿ, ನಿನ್ನ ಮಾತ ಕೇಳಲಿಲ್ಲ ನೋಡಿ, ಹಾವು ಕಡ್ದ್ಬಿಟ್ಟೆ ನಿನಗ. ಅಯ್ಯೋ ದೇವ್ರೆ, ಏನ್ ಮಾಡೋದು ಪ್ರೀತಿ? ಈ ಕಡೆ ಬಾ, ಇನ್ನು ಅಲ್ಲೇ ಐತದ.
ಅಯ್ಯೋ, ನನಗೆ ಹಾವು ಕಚ್ಬಿಡ್ತ. ಅಯ್ಯೋ, ಹಂಗಾದ್ರೆ ನಾನು ಸಾಯ್ತೀನ ಶಶಿ. ಶಶಿ, ನನ್ನ ಕಾಪಾಡು, ದವಾಖಾನೆ ಕರ್ಕೊಂಡು ಹೋಗ್ತೀಯಾ? ಅಯ್ಯೋ, ಏನ್ ಮಾಡೋದು, ನನಗೇನು ಗೊತ್ತಾಗ್ತಾ ಇಲ್ಲ ಅಮ್ಮ, ಭಯ ಆಗ್ತಾ ಇದೆ ಶಶಿ.
ನನಗೂ ಗಾಬರಿಲಿ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ನಿನ್ನ ಫಸ್ಟ್ ದವಾಖಾನೆ ಕರ್ಕೊಂಡು ಹೋಗ್ತೀನಿ. ಬಾ ಪ್ರೀತಿ, ಬಾ, ಎತ್ಕೋತೀನಿ ಬಾ. ನೀನು ಅಳ್ಬೇಡ ಪ್ರೀತಿ, ನಿನ್ನ ನಾನು ಕಾಪಾಡ್ತೀನಿ. ನಿನ್ಗೋಸ್ಕರ ಅಂತ ನಾನಿದ್ದೀನಿ, ನೀನು ಯಾಕೆ ಭಯ ಪಡ್ತೀಯ? ಅಳ್ಬೇಡ.
ಅಮ್ಮ, ಅಯ್ಯೋ ಶಶಿ, ನಾನು ಸಾಯ್ತೀನಿ ಅಂತ ಅನಿಸ್ತಾ ಇದೆ. ನನ್ನನ್ನು ಹೇಗಾದ್ರೂ ಬದುಕಿಸು. ನನ್ನ ತಮ್ಮನನ್ನ ನೋಡ್ಕೋಬೇಕು, ಅವ್ನು ನೋಡ್ಕೊಳಕ್ಕೆ ಯಾರೂ ಇಲ್ಲ ಶಶಿ. ಪ್ಲೀಸ್, ನಿನ್ ಕೈ ಮುಗಿತೀನಿ, ನನ್ನ ಕಾಪಾಡು ಶಶಿ.